Hi friends, welcome back to my YouTube channel. ನೀವು ನೋಡ್ತಾ ಇದ್ದೀರಾ Sangeetha vlog in Kannada. ಇವತ್ತು ನಾನು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇದು Sunday ವ್ಲಾಗೇ ಆಗಿರುತ್ತೆ. ಏನಿಲ್ಲ, ಇವತ್ತು ಮೀನು ಸಾಂಬಾರು ಮಾಡಿದ್ನಲ್ಲ, ಹಾಗೆ ನಮ್ಮ ಅತ್ತಿಗೆ ಮನೆಗೆ ಕೊಟ್ಬಿಟ್ಟು ನಮ್ಮ ಅತ್ತಿಗೆನ ಮಾತಾಡ್ಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ಕೊಂಡಿದ್ದೀನಿ. ಯಾರೆಲ್ಲ ಈ ವ್ಲಾಗ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ, ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಎತ್ಕೊ ನಿನ್ನ ಕೈಯಿಂದ.
ಅಷ್ಟು ಬೇಗ ಹಾಕಕ್ಕೆ ಎಷ್ಟೊತ್ತು ಬೇಕ್ರಿ?
ಇದೆಲ್ಲ ಅನ್ಕೋತೀನಿ.
ಎಲ್ಲ ತೋರ್ಸು, ತೋರಿಸ್ರಿ. ಹಾಕಕ್ಕೆ ಬರ್ದೇ ಇರೋದಕ್ಕೆ ಏನಾದರೂ ಒಂದು ಹೇಳ್ತಾರೆ. ಇವಾಗ ನನ್ನ ಜೊತೆ ನನ್ನ ಹಸ್ಬೆಂಡು ಬರ್ತಾ ಇದ್ದಾರೆ. ಏನಪ್ಪ ಅಂದರೆ, ನಮ್ಮ ಅತ್ತಿಗೆ ಹೇಳಿದ್ರು, ಅವತ್ತು ಫಸ್ಟ್ ವಿಡಿಯೋದಲ್ಲಿ ಹಾಕಿದ್ನಲ್ಲ, ಆಪ್ರೇಷನ್ ಆಗೈತೆ ಒಬ್ರಿಗೆ ನಮ್ಮ ರಿಲೇಷನ್ ಅವ್ರಿಗೆ ಅಂತ, ಅವ್ರನ್ನ ನೋಡೋಕೆ ಹೋಗಬೇಕು, ಅದರಿಂದ ಹಾಗೆ ಡ್ರಾಪ್ ಮಾಡಿಸ್ಕೊಳ್ಳೋಣ, ಕರ್ಕೊಬಾ ಅವ್ರನ್ನ ಅಂದರು. ಯಾಕಂದರೆ ತ್ರಿಬಲ್ಸು ಗಾಡಿ ಅಲ್ಲಿ ಹೋಗೋಕ್ಕಾಗಲ್ಲ, ತ್ರಿಬಲ್ಸಲ್ಲಿ ಹೋಗೋಕ್ಕಾಗಲ್ಲ. ಯಾಕಂದರೆ ನಮ್ಮ ಅತ್ತಿಗೆ, ಅತ್ತಿಗೆ ಮಗಳು, ನನ್ನ ಮಗಳು, ನಾನು ಇಷ್ಟು ಜನ ಹೋಗೋದ್ರಿಂದ. ಇವಾಗ ನಮ್ಮ ಅತ್ತಿಗೆ ಮನೆ ಹತ್ರ ಬಂದು, ನಮ್ಮ ಅತ್ತಿಗೆ ಅದೇ ಆಪ್ರೇಷನ್ ಆಗಿರೋರ್ನ ನೋಡೋಕೆ ಹೋಗ್ಬೇಕು ಅಂತ ಅಂದ್ನಲ್ಲ, ಅವ್ರಿಗೆ ಹಣ್ಣು ತರಕ್ಕೆ ಹೋಗಿದ್ದಾರೆ. ಕೀ ಕೊಟ್ಟೋದ್ರು, ಅರ್ಧ ದಾರಿಲಿ ಸಿಕ್ಕಿದ್ರು, ಕೀ ಕೊಟ್ಟೋಗಿದ್ದಾರೆ. ನಾನು ಮೇಲ್ಗಡೆ ಹೋಗಿ ಸಾಂಬಾರೆಲ್ಲ ಇಟ್ಬಿಟ್ಟು ಬರ್ತೀನಿ, ಬರ್ರಿ.
ಇಟ್ಬಿಟ್ಟು ಹೋಗು ಇನ್ನೇ ನಾನು.
ಏ ಅಕ್ಕ ಮೇಲೆ ನಡಿ ಅಂದರು.
ಎಲ್ಲೋಯ್ತು ಅವಳು?
ಹಣ್ಣು ತರಕ್ಕೆ ಹೋಗೋಯ್ತೆ ಮಾರ್ಕೆಟಿಗೆ, ಯಾವಾಗ ಹೋದ್ರು.
ಅವಳೆಲ್ಲ ಅವ್ವ ಇಲ್ಲ?
ಹಾಂ.
ಅವ್ವ.
ಅವ್ವ ಕುಡ್ಕೋಗವ್ರೆ.
ಸರಿ ಆಯ್ತು, ಇಟ್ಬಿಟ್ಟು ಹೋಗು. ನಾನು ಮೇಲೆ ಹತ್ತಿ ತಿರ್ಗಾ ಏನು ಕೆಳಗಡೆ?
ಏ ಬಾ.
ಏ ಹೋಗು.
ಇವಾಗ ಮೇಲ್ಗಡೆ ಇರಿ ಅಂತ ಕೀ ಕೊಟ್ಟೋಗಿದ್ದಾರೆ. ಅಲ್ಲಿ ಸಿಕ್ಕಿದ್ರು ದಾರಿಲಿ. ಇವಾಗ ಮೇಲ್ಗಡೆ ಹೋಗ್ತಾ ಇದ್ದೀವಿ. ಬಿಂದು ಇನ್ನು ಪಾರ್ಲರಲ್ಲೇ ಇದ್ದಾಳೆ ಏನಂದ್ರಿ, ಹಂಗೆ ಕರ್ಕೊಬಾ ಅಂತ ಹೇಳ್ಬೇಕಾಗಿತ್ತು. ಥರ್ಡ್ ಫ್ಲೋರು ಹತ್ತಕ್ಕಾಗಲ್ಲ, ತುಂಬ ಸುಸ್ತಾಗುತ್ತೆ. ಆಲ್ಮೋಸ್ಟ್ ನಮ್ಮ ರಿಲೇಷನ್ ಇರೋದೆಲ್ಲ ಥರ್ಡ್ ಫ್ಲೋರಲ್ಲೇ. ನಮ್ಮದೇ ಹೇಳ್ಬೇಕು ಅಂದರೆ ಸೆಕೆಂಡ್ ಫ್ಲೋರು. ತಗೊಳ್ರಿ, ಬೀಗ ತೆಗೀರಿ. ಸರಿ ಬನ್ನಿ ಹೋಗೋಣ, ಟೈಮ್ ಆಯ್ತು. ಹಾಲಾಯ್ತಾ?
ತರಿಸ್ತೀನಿ.
ಬೇಡ ಹಂಗಾದ್ರೆ, ಏನು ಬೇಡ.
ಇವಳೆ ಓಡಾಡ್ತಾಳ.
ಬೇಡ ಬೇಡ.
ಹೋಗ ಮಗರ.
ಹೊರಡೋಣ.
ಇದೇ ತಾನೇ ಅವ್ರದ್ದು?
ಹ್ಞೂ, ಅದು ಬೇಡವೇ, ಅದು ದೊಡ್ಡದುವೆ, ಅದು ಅದ್ರೊಳಗಡೆ ಇದೈತೆ.
ಅವ್ವ ಇವತ್ತು ಬರ್ತದೆ, ನಾಳೆ ಬರ್ತದೆ?
ಮೈಸೂರಲ್ಲಿ ಎರಡೇನಾ?
ಅದುವೇ. ಹ್ಞೂ, ಈ ಕಡೆದು. ಹ್ಞೂ, ಹಂಗೆ.
ಪೀಸರ್ ಹಾಕೊಂಡು ಟೇಸ್ಟ್ ಮಾಡು ಅದಕ್ಕೆ.
ಮೀನು ಸಾಂಬಾರು ತಂದಿದ್ದೀನಿ, ಟೇಸ್ಟ್ ಮಾಡ್ಬಿಟ್ಟು ಹೇಳಿ ಹೆಂಗೈತೆ ಅಂತ. ರೀ, ಎಲ್ಲ ಕೇಳ್ತಾವ್ರೆ ಯಾವ್ದದು ಮೀನು ಅಂತ. ಯಾವ್ದ್ರಿ ಅದು?
ಅದು ಮೀನು ನಮ್ಮ ಮನೆಯಲ್ಲಿ.
ಜೀವದ ಮೀನು ಅಂತ ತಾನೇ ಹೇಳೋದು ಅದು?
ಜೀವದ ಮೀನು. ನನ್ನ ಮಗಳಿಗೆ ಮುಳ್ಳು ಸಿಗುತ್ತೆ ಅಂತ ನಾನು ಯಾವಾಗೂ ಅದೇ ತರೋದು.
ಹೌದಾ?
ಏ, ಮುಳ್ಳು ಸಿಕ್ಬಿಡುತ್ತೆ.
ಮುಳ್ಳು ನೋಡಿ, ಅವ್ರ ಮಗಳಿಗೆ ಮುಳ್ಳು ಸಿಗುತ್ತೆ ಅಂದ್ಬಿಟ್ಟು ತಿನ್ನೋಕ್ಕೆ ಯಾವಾಗಲೂ ಅದೇ ಅಂತ ತಿನ್ನೋದು. ಇಂಗ್ಲೀಷಲ್ಲೆಲ್ಲ ಹೆಸರು ನಮಗೆ ಗೊತ್ತಿಲ್ಲ, ಕನ್ನಡದಲ್ಲಿ ಜೀವದ ಮೀನು ಅಂತ ಅಂತಾರೆ. ಹುಷಾರಿಲ್ಲದೆ ಇರೋರಿಗೆ ತಂದರೆ ಹಣ್ಣ ನಮ್ಮ ಮನೆಯವರೇ ತಿಂತಾ ಇದ್ದಾರೆ.
ಕಟ್ ಮಾಡ್ಕೊಳ್ಳಿ ಬಿಡು, ಹಣ್ಣು ಜಾಸ್ತಿ ತಂದೀನಿ, ಬಾಳೆಹಣ್ಣು ಅಂತ.
ನಮ್ಮ ಮನೆಯವರೇ ತಿಂತವ್ರೆ, ಹುಷಾರಿಲ್ದೇ ಇರೋರಿಗೆ ತಂದಿರೋದು. ಹಾಂ, ಹೊಡೀರಿ ನೋಡೋಣ,
ತಿನ್ನೋ ಅಲ್ಲಿ ಚಿನ್ನು, ಅಲ್ಲಿ ಮೋಸಂಬಿ ಎಲ್ಲ ಅದು.
ಹೊಡೀರಿ.
ಕೈಲಿ ಇಲ್ಲಿ ಹೊಡಿಬೋದು ಅಲ್ಲ.
ಆಪಲ್ ತಾನೆ, ಹೊಡೀರಿ ನೋಡೋಣ.
ಏ ಇದು ಬರ್ತಾನೆ ತಗ, ಇದೊಂದು ಮೋಸಂಬಿ ಅಲ್ಲಿ ಹಾಕು.
ತಿಂದ್ಬಿಟ್ಟು ಟೇಸ್ಟ್ ಹೆಂಗೈತೆ ಹೇಳಿ.
ಅವಳು ಬಿಂದು ಏರ್ ಕಟ್ಟಿ ಎಳಿಸ್ಕೊತಾವಳಂತೆ.
ಹಾಂ,
ಇನ್ನೊಂದು ಅರ್ಧ ಗಂಟೆ ಬಿಟ್ಕೊಮ್ಮ ಮಮ್ಮಿ ಅಂದ್ರು. ಚಾಕಿಲ್ಲ ಕುಡು ಕುಡ್ಲು ಕುಯ್ಕೊಟ್ಟ ನೋಡಿ.
ಇವಾಗ ಇನ್ನೂ ಅರ್ಧ ಗಂಟೆ ಕಾಯ್ಬೇಕು ಅವಳಿಗೆ.
ಯಾಕೆ
ಇಲ್ಲ ಇಲ್ಲ, ಇವಾಗ ಹೋಗೋಣ.
ಅವಳು
ಒಂದೇ ಮುಕ್ಕಾಲು ಗಂಟೆ ಆಯ್ತು.
ಹೌದಾ? ಹಂಗಾರೆ
ಕೊಡು ಕೊಡು ಕೊಡು.
ಕೊಡು ಕೊಡು.
ಊಟಕ್ಕೆ ಬಂದಿಲ್ವಾ?
ಹುಷಾರಾಗಿ ಬಂದು
ಅಪ್ಪ ಅಪ್ಪ, ಏನೋ ತೆಂಗಿನಕಾಯಿ ಸುಲಿಯೋ ಥರ ಸುಲಿತೀಯಲ್ಲಪ್ಪ ಒಂದು ಆಪಲ್ಲ.
ಹಂಗೆ ಇಲ್ಲಿಗೆ ಹೋಗಾರ ಉಕ್ಕಡ.
ಎಲ್ಲಿಗೆ? ಹುಷಾರಿಲ್ದೇ ಇರೋರ್ಗೆ ಅಂತ ತಂದಿರೋದು, ನಾವೇ ತಿಂತಾ ಇದ್ದೀವಿ.
ಮೀನ್ ಸಾರು ಅಷ್ಟೇ ಮಾಡಿರೋದ?
ತವಾ ಫ್ರೈ ಮಾಡಿದೆ ಒಂದು ನಾಲ್ಕೇ ಪೀಸು ಒಂದು ಎಲ್ಲ ತವಾ ಫ್ರೈ ರೆಸಿಪಿ ಕೇಳ್ತವ್ರೆ, ನೆಕ್ಸ್ಟ್ ಮಾಡೋಣ.
ಎಲ್ಲ ಲವ್ ಸ್ಟೋರಿ ಕೇಳ್ತಾವ್ರ,
ಇವತ್ತು ಮಾಡಲೇ ಇಲ್ಲ ಕಣಕ್ಕ.
ಎಷ್ಟು ಕೆಜಿ ಇದ್ದೀರಾ ಅಂತ ಕೇಳ್ತಾವ್ರ.
ನಂಗೆ
ಅಯ್ಯೋ, ಅದು ಯಾವ್ದಕ್ಕೆ ಇಷ್ಟ ಆಗೋದು ನಿಂಗೆ ಸಂಗೀತ?
ತಿನ್ನು, ತಿನ್ನಕ್ಕೆ ಅಲ್ವಾ ಮಾಡೋದು?
ಏನು ಇರುತ್ತೆ ಇರುತ್ತೆ. ಸಾಂಬಾರನ್ನೇ ಕುಡಿತಾವ್ರೆ. ಸರಿ, ನಿಜ?
ಸೂಪರ್ ಆಗೈತೆ, ಮಟನ್ ಸಾಂಬಾರ್ ಥರ ಐತೆ, ಚೆನ್ನಾಗೈತೆ.
ಹ್ಞೂ, ನಿಜ ಹೇಳಿ.
ನಿಜ, ನಾನು ನೋಡ್ಕೊಂಡಿದ್ದೀನಿ ರೆಸಿಪಿ, ನಾನು ಮಾಡ್ತೀನಿ ಮನೇಲಿ.
ಹೌದಾ? ಯಾಕೆ ನಿಮಗೆ ಮೀನು ಸಾರು ಮಾಡಕ್ಕೆ ಬರಲ್ವಾ?
ನೀನು ಶುಂಠಿ ಎಲ್ಲ ಹಾಕ್ತೆ, ನಾನು ಹಾಕಲ್ಲ.
ನಾನು ಶುಂಠಿ ಹಾಕ್ತೀನಿ, ಅಂದರೆ ಜಾಸ್ತಿ ಹಾಕಲ್ಲ, ಸ್ವಲ್ಪ ಹಾಕ್ತೀನಿ. ಚೆನ್ನಾಗಿಲ್ವಾ ಶುಂಠಿ ಹಾಕಿದ್ರು ಟೇಸ್ಟು?
ಹ್ಞೂ, ಚೆನ್ನಾಗೈತೆ.
ಇನ್ನೊಂದು ಪೀಸ್ ಹಾಕೊಂಡು ತಿನ್ನಿ.
ಸಾಕು, ಬಂತು ಬಾ, ಚೂರು ತಿನ್ನು. ಹ್ಞೂ, ಮುಳ್ಳೆ ಇಲ್ಲ ಕಣ, ಚೆನ್ನಾಗಿ
ಹ್ಞೂ,
ಅವಳು
ಫಿಶ್ ಚೆನ್ನಾಗಿರುತ್ತಿದ್ದು.
ಅಲ್ವಾ?
ಹ್ಞೂ, ಅದು ಹೆಸ್ರು ಹೇಳೋಣ ಅಂದರೆ ಅದು ಹೆಸರೇ ಗೊತ್ತಿಲ್ಲ.
ಇದು
ಅಲ್ಲಿ ಮೋಸಂಬಿ ಎಲ್ಲ ಹೋಗ್ತೀನಿ.
ಬೇಡ, ಬಾಳೆಹಣ್ಣು ತಿಂದೆ.
ಮಗಳೇ,
ತಿಂದ. ಹ್ಞೂ
ಹಾಂ,
ತಗೋ, ನೀನೇ ತಿನ್ನು, ನಂಗೆ ಬೇಡ.
ಏನಾಗಲ್ಲ.
ಹ್ಞೂ
ಹಾಸಿಗೆ ಮೇಲೆಲ್ಲ ಇಡಬಾರ್ದು.
ಬೆಣ್ಣೆ ಇದ್ದಂಗೆ ಆಯ್ತು ಮೀನದಲ್ಲ.
ಈಗ ಹೊರಡ್ತಾ ಇದ್ದೀವಿ, ಅದೇ 5 ಗಂಟೆ ಆಗಿದೆ. ನಮ್ಮ ಮನೆಯವರೇ ಡ್ರಾಪ್ ಮಾಡಿ ಹೋಗ್ತಾರೆ, ನಾನೇನು ಗಾಡಿ ತೊಗೊಂಡು ಹೋಗಲ್ಲ ಅಷ್ಟು ದೂರ. ನಮ್ಮ ಮನೆಯವರು ನಾನೇ ಡ್ರಾಪ್ ಮಾಡಿ ಹೋಗ್ತೀನಿ ಅಂತ ಉಳ್ಕೊಂಡಿದ್ದಾರೆ. ಏಕೆಂದರೆ ನಾನು, ನಮ್ಮ ಅತ್ತಿಗೆ, ನನ್ನ ಮಗಳು, ನಮ್ಮ ಅತ್ತಿಗೆ ಮಗಳು ಇಷ್ಟು ಜನ ಹೋಗೋದ್ರಿಂದ ಒಂದೇ ಗಾಡೀಲಿ ಹೋಗೋಕ್ಕಾಗಲ್ಲ. ಆಟೋದಲ್ಲಿ ಡ್ರಾಪ್ ಮಾಡಿ ಹೋಗ್ತಾರೆ. ಬರಬೇಕಾದ್ರೆ ಬಾಡಿಗೆ ಗಾಡೀಲಿ ಬರ್ತೀವಿ.
ಮಗಳು ಅಂತ
ಇವಾಗ ಹೊರಡ್ತಾ ಇದ್ದೀವಿ ರೀ. ಬರ್ಬೇಕಾದ್ರೆ ಕರ್ಕೊಂಡ್ ಬರ್ತೀರಂದ್ರೆ?
ಹಾ, ಇಲ್ಲ ರೀ, ಆಗಲ್ಲ. ನಾವು ಡ್ಯೂಟಿಗೆ ಹೋಗ್ತಾ ಇದ್ದೀವಿ.
ಪ್ಲೀಸ್ ರೀ. ಇಷ್ಟೊತ್ತು ಇದ್ದು ಕರ್ಕೊಂಡು ಹೋಗ್ತಾ ಇರೋದೇ ಹೆಚ್ಚು ಅಲ್ವಾ?
ನಿಂದು ಅಲ್ಲಿಂದ ಇಲ್ಲಿಗೆ ಬರೋ ಬಾಡಿಗೆ ಕೊಡ್ತೀವಿ, ಕರ್ಕೊಂಬಪ್ಪ.
ನೋಡಿ, ಬಾಡಿಗೆ ಕೊಡ್ತಾರಂತ ಇವ್ರೆಂತ ಎಷ್ಟು ಒಳ್ಳೆ ಅಕ್ಕ, ತಮ್ಮಂಗೆ ಬಾಡಿಗೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಅವ್ನ ಎಲ್ಗೋಗು, ನಾವು ಗ್ಯಾಸ್ ಎಲ್ಲ ಹಾಕ್ಸಲ್ವಾ?
ಇಲ್ಲಿ ನಮ್ಮ ಅತ್ತಿಗೆ ಮಗಳು ಬ್ಯೂಟಿಷಿಯನ್ ಕೋರ್ಸ್ ತಗೊಂಡಿದ್ದಾಳೆ. ಇವಾಗ ಅವಳು ಕರ್ಕೊಂಡು ಹೋಗ್ಬೇಕು, ಅದರಿಂದ ಬರ್ತಾ ಇದ್ವಿ. ಬಾ ಹೋಗೋಣ.
ಹ್ಯಾಪಿ ಜಡೆ ಜಡೆ
ಹಾಂ, ಹೇಳಿ. ಹೇರ್ ಸ್ಟೈಲ್ ಮಾಡ್ತಾ ಇಲ್ಲ ಅಂತೆ.
ನಡಿ.
ಯಾಕೆ ಫೇಸ್
ಇರೋದ್ರಲ್ಲಿ ಹೂವ ಏನ್ ಇರ್ಲಿಲ್ಲ. ಈ
ಹಾ,
ಹಾಂ,
ದೇವ್ರಿಗೆ ಇಟ್ಟಿದ್ದ ಹೂವದಲ್ಲೇ ಡೆಕೋರೇಷನ್ ಮಾಡಿ.
ಓ ದಾಸವಾಳ ಮುಡಿಸ್ತಾ ಇದ್ದೀರಾ? ಇವರೇ ನನ್ನ ತಮ್ಮನ ಹೆಂಡತಿ.
ಇವ್ರೇನಾ?
ಹಾ, ಇನ್ನೊಂದು ಸಣ್ಣ ಮಗು ಇದೆ, ಅದಕ್ಕೆ ಅವಳು ಮುಗಿತ್ಲೆ ಇವಳನ್ನ ಸೇರ್ಕೊ ಅಂತ ಹೇಳ್ತಾ ಇದ್ದೀನಿ.
ಇವರೇ ನೀವೇನ ಕಳಿಸ್ತಾ ಇರೋದು ಟೀಚರ್?
ಅದಕ್ಕೆ ಜಡೆ ಹಾಕ್ಸಿ ನೀವು
ಹಾ
ಹೇರ್ ಸ್ಟೈಲ್ ತಿರುಗಿ ನೋಡೋಣ ಒಂದ್ಸತಿ ತಿರುಗಿ.
ಬರೋಷ್ಟಕ್ಕೆ ಇದೊಂದು ಆಗ್ಲಿ ಅಂತ. ಕ್ರಿಂಪಿಂಗು ಮಾಡಿಲ್ಲ, ಅರ್ಧ ಬರ್ಧ ಮಾಡಿರೋ ಕ್ರಿಂಪಿಂಗು
ನೋಡು,
ಹಾಂ ಹಾಂ,
ಫುಲ್ಲು ಮಾಡಿಲ್ಲ.
ರೋಸು ರೋಸ್ ಮುಡ್ಸೋದು ಅದಕ್ಕೆ.
ರೋಸ್ ಇಲ್ದಲೆ ದಾಸವಾಳ ಇಕ್ಬಿಟ್ಟಿದ್ದೀರಾ,
ರೋಸ್ ಇಲ್ಲ, ಇವತ್ತು ಫೋಟೋ ಹಿಡಿಬೇಕು ಅಂತ ಇಲ್ಲಿ ಇದ್ದಿದ್ರಲ್ಲಿ.
ಚೆನ್ನಾಗಿದೆ. ಹಾಂ,
ಯಾರು ಹಾಕಿದ್ದು? ನಮ್ಮ ಪಾಪುನೇನಾ?
ಹಾ, ಬಿಂದು ಹಾಕಿದ್ದು.
ಪಾಪು ಅಂತೆ, ಪಾಪು 15 ವರ್ಷ ಅವಳಿಗೆ, ಪಾಪು ಅಂತೆ.
ಮಕ್ಕಳು ತಾಯಿದಿರಿಗೆ ಪಾಪುನೇ ಅಲ್ವಾ?
ಹೌದೌದು, ಎಷ್ಟೇ ದೊಡ್ಡವರಾದ್ರೂ ಅಷ್ಟೇ.
ಅವಳಿಗೆ ಇವಾಗಲೂ ನಾನು ಊಟ ಮಾಡಿಸ್ದೆ ಮಲಿಕೊಳ್ಳಲ್ಲ, ಇವರೇ ಬೈತಾರೆ ತಿನ್ಸ್ಬೇಡಿ ಅಕ್ಕ ಅಂತ.
ನನಗೇನೆ ನಮ್ಮ ಅಮ್ಮ ತಿನ್ನಿಸ್ತಾರೆ.
ನೀವು ಅಂದ್ರೆ ಅವಳಕ್ಕಿಂತ ಚಿಕ್ಕ ಮಗು ಬಿಡಿ ನೀವು.
ಅವಳಿಗೆ ಯಾಕೆ ಮುಖ ಎಲ್ಲ ಗುಳ್ಳೆ ಆಗ್ಬಿಡ್ತು.
ಸ್ವಲ್ಪ ಈ ಕೆಲಸ ಹೀಗೆ ಇರುತ್ತಲ್ಲ, ಅಷ್ಟ ಜಟ್ಟಲ್ಲಿ
ಯಾಕಿದು
ನಾನು ಹಂಗೂ ಅಂತೀನಿ, ನಿಮ್ಮ ಮ್ಯಾಮ್ದು ಮುಖ ಚೆನ್ನಾಗೈತೆ, ನಿಮ್ದು ಯಾಕೆ ಹಿಂಗಾಗೈತೆ?
ಅವಾಗ
ಅವ್ರು ಅವಾಗಿಂದ ಕೆಲಸ.
ನನಗೆ ಸೆಟ್ ಆಗ್ಬಿಟ್ಟಿದ್ಯಪ್ಪ.
ಹಾಂ,
ಸ್ವಲ್ಪ ದಿನ ಅಡ್ಜಸ್ಟ್ ಆಗೋವರೆಗೂ, ಆಮೇಲೆ ಸೆಟ್ ಆಗುತ್ತೆ.
ಅದೇ
ಸ್ವಲ್ಪ ದಿನ ಚೆನ್ನಾಗಿ ಬಂತು ಜಡೆ.
ಹೌದಾ? ಅವಳು ಹಾಕಿರೋದಂತೆ ಜಡೆ.
ಚೆನ್ನಾಗೈತೆ ನೋಡಿ,
ಸರಿ ಆಂಟಿ, ಬಾಯ್.
ಅದೇ ಅಲ್ಲಿ ಹೋಗ್ತಾ ಇದ್ದೀನಿ.
ತುಂಬ ಇಂಟ್ರೆಸ್ಟ್ ಇದೆ ಕಲಿಯೋಕ್ಕೆ. ಇವಾಗ ಇವಳನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ. ಹಾಯ್ ಮಾಡೆ.
ಅಂತ
ಏನೋ ತುಂಬ ಫುಲ್ ಖುಷಿಯಾಗಿರಂಗೈತೆ.
ಆ ಥರ ಏನಿಲ್ಲ, ನಿಮ್ಮನ್ನ ಬಿಟ್ಬಿಟ್ಟು ನಾನು ಲೈನ್ ಮೇಲೆ ಹೋಯ್ತೀನಲ್ಲ, ಅದೇ ಒಂದು ಖುಷಿ.
ಹಾಂ, ಲೈನ್ ಮೇಲೆ ಹೋದ್ರೆ ಖುಷಿ. ಹಂಗಾರೆ ಲೈಫ್ ಲಾಂಗ್ ಲೈನ್ ಮೇಲೆ ಇದ್ಬಿಡಿ, ಮನೆಗೆ ಬರಬೇಡಿ. ಅಕ್ಕನ ತಲೆ ದುಡ್ಡು ಇಸ್ಕೊಂತವ್ರೆ. ಅಕ್ಕ ಬಾಡಿಗೆ ಗಾಡೀಲಿ ಬಂದಿದ್ರೆ 50 ರೂಪಾಯಿ ಆಗಿರೋದು. ಬರ್ತಾ ಇದೀವಿ, welcome ಮಾಡಕ್ ಯಾರೂ ಇಲ್ಲ.
ಚಿಕ್ಕದ್ರಲ್ಲಿ
ಇವಾಗ ಆಪ್ರೇಷನ್ ಆಗಿರೋರ್ನ ನೋಡಕ್ ಬಂದ್ಬಿಟ್ಟು ಹೆಂಗಿದ್ದೀರ ಅಂತ ಕೇಳೋದ್ ಬಿಟ್ಟು ಬರೀ ಕೆಲ್ಸದ್ದು ಅದು ಇದು ಇದೇ ಮಾತಾಡ್ಕೊಂಡವ್ರೆ.
ಅಲ್ಲ, ಪರ್ಸ್ ನೋಡು, ಪರ್ಸ್ ತಂದು ಕಾಸು ಕೊಡು ಅಂದ್ಬಿಟ್ಟು ಕೊಟ್ಟವಳು ನಿನ್ನ ಮಗಳು.
ಏಯ್, ಒಲೆ ಕೊಡ್ತೀನಿ ಸರಿಯಾಗಿ.
ಶಿವು ಕೇಳ್ತಿದ್ನಂತಲ್ಲ, ಹೇಳಿ ಏನು ಆಪ್ರೇಷನ್ ಆಗೈತೆ ಅಂತ ಹೇಳಿ ಅಕ್ಕ.
ಆಗದಂತಾನು ಹೇಳ್ಬಿಡು ನಾವು.
ಇವಳು ನೋಡು.
ನೀವೇ ಹೇಳಿ.
ನಾನು ಹೇಳ್ತೀನಿ.
ಹಾಂ, ಸೊ ಇವಾಗ ಏನು ಆಪ್ರೇಷನ್ ಆಗಿದೆ ಅಂತ ನಮ್ಮ ಅತ್ತಿಗೆ ಹೇಳ್ತಾರಂತೆ, ಕೇಳಿ.
ಅದು ಹೇಳಲ್ಲ, ಅದು ಹೇಳಲ್ಲ, ಅದು ಹೇಳಲ್ಲ. ನೋಡಿ, ಇವ್ರಿಗೆ ಆಪರೇಷನ್ ಆಗಿದೆ. ಏನೋ ಒಂದು ಆಪರೇಷನ್ ಆಗಿದೆ ಒಟ್ಟಲ್ಲಿ.
ಏನಾಗಿದೆ ಅಂತ ಹೇಳಿ, ಕ್ಲಾರಿಟಿ ಕೊಡಿ.
ಒಂದ್ ತಿಂಗಳಾಯ್ತು. ಹೋದ್ ತಿಂಗಳು ಬಂದಿದ್ದಾಗ ಹಿಂಗ್ ಬಿದ್ದಿದ್ಲು. ಇವಾಗ ಪರವಾಗಿಲ್ಲ, ದಿಂಬಿಡ್ಕೊಂಡ್ ಕುಂತವಳೆ.
ಇಲ್ಲಿ ಮಸೀದಿ ಆಯ್ತಾ?
ಅದೇ ಮಸೀದಿ,
ಹಾಂ.
ಇಲ್ಲೇ ಹತ್ರ.
ಮೂರನೇ ಕ್ರಾಸ್ ಮಸೀದಿ.
ಸರಿ ಆಯಿತು, ನನಗೆ ಹೇಳ್ಬಿಡಿ ಏನು ಆಪ್ರೇಷನ್ನು ಅಂತ, ಕ್ಲಾರಿಟಿ ಕೊಡಿ.
ಹೇಳ್ತಾವಳಲ್ಲ.
ಶಿವುಗೆ ಡೌಟು ಅಂದರೆ, ಇನ್ನು ಬೇರೆಯವ್ರಿಗೆ ಶಿವುಗೆ ಡೌಟು ಅಂದರೆ ನಿಮ್ಗೆ ಏನು ಆಪ್ರೇಷನ್ ಆಗೈತೆ ಅಂತ ಅವ್ನಿಗೆ ಗೊತ್ತು, ಆದರೂ ಅವನಿಗೆ
ಏನೋ ಒಂದು ಸಣ್ಣ ಆಪ್ರೇಷನ್ ಅಷ್ಟೆ.
ಸಣ್ಣ ಆಪ್ರೇಷನ್ ಆದರೆ ನಾವ್ಯಾಕೆ ತಿಂಗ್ಳಿಗೆ 2 ಸತಿ ಬರ್ಬೇಕು ನಿಮ್ಮ ನೋಡೋಕ್ಕೆ?
ಅದಕ್ಕೆ ಆ ಸಣ್ಣ ಆಪರೇಷನ್ಗೆ ಇವ್ರು 3 ತಿಂಗಳು ರೆಸ್ಟ್ ಮಾಡ್ತಾ ಇದಾರೆ. ಇನ್ನೇನಾದ್ರು ದೊಡ್ಡ ಆಪರೇಷನ್ ಆಗಿದ್ದಿದ್ರೆ 3
ಪುಣ್ಯವಂತರು, ಜನವರಿ ಗಂಟ ಫ್ರೀ ನೀವು.
6 ತಿಂಗಳು
ವರ್ಷ, 3 ವರ್ಷ ಆಪರೇಷನ್ ಮನೇಲಿ ಇರ್ತಾ ಇದ್ರು. ಪರವಾಗಿಲ್ಲ, ಸಣ್ಣ ಆಪರೇಷನ್ ಮಾಡಿಸ್ಕೊಂಡು ಒಂದ್ 3 ತಿಂಗಳು ಇದ್ರು.
ಸಣ್ಣದಾಯ್ತು.
ಸಣ್ಣ ಆಗಿದ್ದಾರೆ, ಸಣ್ಣ ಆಪ್ರೇಷನ್ ಮಾಡಿಸ್ಕೊಂಡು ಸಣ್ಣ ಆಗಿದ್ದಾರೆ.
ಸಣ್ಣ ಆಗಿದ್ದಾರೆ ಸ್ವಲ್ಪ. ನೆಕ್ಸ್ಟ್ ಮಂತ್ ಬರುವಾಗ ಇನ್ನೊಂದ್ ಸ್ವಲ್ಪ ಸಣ್ಣ ಆಗಿರ್ತಾರೆ.
ಇಲ್ಲ ಇಲ್ಲ,
ಕವರ್.
ನಿಮ್ಮ ವೆಯ್ಟ್ ಲಾಸ್ಗೆ ಟಿಪ್ಸು ಏನು, ನಾನ್ ವೆಜ್ ಬಿಡೋದು.
ನಾನ್ ವೆಜ್ಜು ಔಟ್ಸೈಡ್ ಫುಡ್ ಏನೂ ತಗೊಂಡಿಲ್ಲ, ಬೇಕ್ರಿ ಐಟಮ್ ತಗೊಂಡಿಲ್ಲ.
ಏನು ತಗೊಂಡಿಲ್ಲ. ಬೇಕ್ರಿ ಐಟಮು, ನಾನ್ ವೆಜ್ಜು, ಔಟ್ಸೈಡ್ದು ಏನು ತಿಂದಿಲ್ಲ ಅಂದರೆ ಸಣ್ಣ ಆಗ್ತಾರಾ?
ಇವಾಗ ನೀನೇನ್ ಎಷ್ಟು ವೇಟ್ ಇದೆಯಾ?
ಇವಾಗ 94 ಇದ್ದೆ ಆಪ್ರೇಷನ್ಗೆ ಹೋದಾಗ, ಇವಾಗ 89 ಇದ್ದೀನಿ.
5 kg ಸಣ್ಣ ಆಗಿದ್ದೀರಾ?
ಇದು
ವೆಯ್ಟ್ ಜಾಸ್ತಿ ಐತಿ ಅಂದ್ಬಿಟ್ಟು ಡಾಕ್ಟ್ರ್ ಹೇಳಿದ್ದು ಏನು ಗೊತ್ತಾ ನನಗೆ?
ಹಾಂ.
ಬೆಳಿಗ್ಗೆ ಸಂಜೆ 2 ಟೈಮ್ ಕಾಫಿ ತಗೋ, ಅದ್ರ ಜೊತೆಗೆ 2 ಮಾರಿ ಲೈಟ್ ಬಿಸ್ಕೆಟ್ ತಗೋ, ಬ್ರೆಡ್ಡು ರಸ್ಕು ತಗೋಬೇಡ, ಮೈದಾ ಅದು ತಗೋಬೇಡ ಅಂದರು. ಆಮೇಲೆ ಮಧ್ಯದಲ್ಲಿ ಬೇಕ್ರಿ ಐಟಮ್ ಏನು ಬೇಡ, ನೀರು ಚೆನ್ನಾಗಿ ಕುಡಿ, ಆಮೇಲೆ 3 ಟೈಮು ಊಟ,
ಹಾಂ, ಊಟ ಅಷ್ಟೇ. ಫ್ರೂಟ್ಸು?
ನೀರ್ ಚೆನ್ನಾಗಿ ಕುಡಿಬೇಕು, ಬಿಸಿ ನೀರ್
ತರಕಾರಿ
ಫ್ರೂಟ್ಸು ಫ್ರೂಟ್ಸ್ ತೊಗೋಬೋದು.
ಕುಡಿಬೇಕು ಬೆಳಗ್ಗೆ ಟೈಮ್.
ಫ್ರೂಟ್ಸು ಅದೇ ಊಟದ ಟೈಮಲ್ಲಿ ಒಂದೊಂದು ತಗೋಬೋದು, ನಮ್ಮ ಇಷ್ಟ.
ಹೌದು.
ಮಧ್ಯಾಹ್ನ ಊಟದ ಟೈಮಲ್ಲಿ.
ಹಾಂ, ಹೇಳಿ.
ಕುಡಿತೀಯಾ?
ಬೇಡ ಬೇಡ, ಏನು ಬೇಡ. ಕ್ಲೀನಾಗಿ ರೆಸ್ಟ್ ಮಾಡಿ, ಬೇಗ ಹುಷಾರಾಗಿ.
ಸರಿ, ಬಾಯ್.
ಬಾಯ್. ಇನ್ನು 2 ತಿಂಗಳು ರೆಸ್ಟ್ ಐತೆ ನಿಮಗೆ. ಖುಷಿ.
ರೆಸ್ಟ್ ಮಾಡಿ ಮಾಡಿ ಸಣ್ಣ ಆಗಿದ್ದಾರೆ.
ಇವತ್ತಿಗೆ ಒಂದು ತಿಂಗಳಾಯಿತು.
ಒಂದು ತಿಂಗಳು ಕರೆಕ್ಟಾಗಿ ಇವತ್ತಾಯ್ತಾ ಆಪ್ರೇಷನ್ ಆಗಿ?
ಸೂಪರ್ ಹೀರೋಸ್ ಬಗ್ಗೆ ಕೇಳಿದ್ದೆ.
ಜನವರಿ ಗಂಟ ರೆಸ್ಟ್ ಮಾಡಿ, ಪುಣ್ಯವಂತರು.
ಒಂದು ಶಕ್ತಿಗೆ ಹೋಗ್ತೀನಿ, ಅದಕ್ಕೆ ಒಂದು ತಿಂಗಳು ಬಿಟ್ಕೊಂಡು
ಅಲ್ಲ, ಅದೇನು ದೊಡ್ಡ ಕೆಲಸನ ನಿಮಗೆ ಓಂ ಶಕ್ತಿಗೆ ಹೋಗೋದು?
ಕುಣಿಯೋದು ಬಿಡು.
ಸರಿ, ಬಾಯ್ ಎಲ್ಲರಿಗೂ, ಬಾಯ್.
ಬಾಯ್ ಬಾಯ್. ದೇವಿಕಾ, ದೀಕ್ಷಾ ಇಲ್ಲ.
ಇವಾಗ ಹೊರಡ್ತಾ ಇದ್ದೀವಿ ಅವ್ರನ್ನ ನೋಡಿಕೊಂಡು. ಇಲ್ಲೇ ಪಕ್ಕದಲ್ಲಿ ಪಾರ್ಕ್ ಇದೆಯಂತೆ, ಲೈಟಿಂಗ್ಸ್ ಇದೆಯಂತೆ, ಹಂಗೆ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ನನ್ನ ಮಗಳು ಸಿಕ್ಕಾಪಟ್ಟೆ ಹಠ ಮಾಡ್ತಾವಳೆ, ಹಂಗೆ ನೋಡಿಕೊಂಡು ಮನೆಗೆ ಹೊರಡ್ತೀವಿ.
ಫೋನ್ ತಗೋಣ.
ಕೊಂಡು ಅಲ್ಲೊಂದು.
ಅಯ್ಯೋ ಹೋಗಿ ನಡಿಯಮ್ಮ, ಬರ್ತೀನಿ ನಾನು. ನಡಿಯೇ, ಬರ್ತೀನಿ. ಸಿಕ್ಕಾಪಟ್ಟೆ ಡೌ ಮಾಡ್ತಾಳೆ ನನ್ನ ಮಗಳು. ಕನಕಗಿರಿ ಉದ್ಯಾನವನ ಇದಿರೋದು ಹೌಸಿಂಗ್ ಬೋರ್ಡ್. ಅಯ್ ಚೆನ್ನಾಗೈತೆ ಲೈಟಿಂಗ್ಸ್ ಎಲ್ಲ ಅಲ್ವಾ?
ನಾವೆಲ್ಲ ಮುಂದೆ ಹೋಗ್ಬೇಕು ಆಟ ಆಡಕ್ಕೆ.
ಹ್ಞೂ, ಅಲ್ಲಿ ಇವಾಗ ಹೋಗೋ ದಾರಿಲಿ ಹಾಕೋ ಒಂದು ಪಾರ್ಕ್ ಐತೆ, ನಿಮ್ಮ ಮಕ್ಕಳಿಗೆ ನೀವೇ ಜವಾಬ್ದಾರಿ ಇರು ಅಂತ ಹಾಕ್ಬಿಟ್ಟವ್ರೆ ಬೋರ್ಡ್. ತುಂಬ ಚೆನ್ನಾಗೈತೆ ಪಾರ್ಕ್. ಈ ಥರ ಏನಾದ್ರು ಪಾರ್ಕ್ ಇದ್ದರೆ ಡೈಲಿ ವಾಕಿಂಗ್ ಬರ್ತೀವಿ ನಾನು. ನಮ್ಮ ಮನೆ ಹತ್ರ ಯಾವುದೂ ಇಲ್ಲ.
ಇವಾಗ ಹಿಂಗೆ ಬಂದಿದ್ರೆ ಸಾಕಾಗುತ್ತೆ.
ಹಾಂ ಅಮ್ಮ, ಇದ್ರ ಮೇಲೆ ಕೂತ್ಕೊಳ್ಳೆ. ಏ, ತಲೆ ಸುತ್ತುತ್ತೆ. ಅಲ್ಲೋಡಿ ಹತ್ತುತ್ತಾ ಇರೋದ.
ಒಂದ್ 5 ನಿಮಿಷ ಆಡಿ ಹೋಗೋಣ.
ಟೈಮ್ ಆಗುತ್ತೆ ಅಲ್ಲ, 7 ಗಂಟೆ. ಇಲ್ಲೇ ಆಡಮ್ಮ.
ಇವಾಗ ಪಾರ್ಕ್ನ ಮುಗಿಸ್ಕೊಂಡು ನಮ್ಮ ಅತ್ತಿಗೆ ಮನೆ ಹತ್ರ ಬಂದ್ಬಿಟ್ಟು ಮಕ್ಕಳು ಪಾನಿಪುರಿ ಬೇಕು ಅಂತ ತುಂಬ ಹಠ ಮಾಡ್ತಾಯಿದ್ರು. ನನ್ನ ಮಗಳದೇ ತುಂಬ ಹಠ, ಯಾಕಂದರೆ ಅವ್ರ ಅತ್ತೆ ಇರೋದಕ್ಕೆ ಅವಳು ತುಂಬ ಓವರಾಗಿ ಆಡ್ತಾಳೆ, ತುಂಬ ಮುದ್ದು ಮಾಡ್ತಾರೆ ಅವರು. ಅದರಿಂದ ಇನ್ನೇನು ಕೇಳ್ತಾ ಇದ್ದಾರಲ್ಲ ಪಾನಿಪುರಿ ತಿನ್ಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಅಲ್ಲೇ ಪಾನಿಪುರಿ ತಿಂತಾಯಿದ್ದೀವಿ. ತಿಂದ್ಬಿಟ್ಟು ನಾನು ನಮ್ಮ ಮನೆಗೆ ಹೊರಡಬೇಕು. ಆಲ್ರೆಡಿ 7:30 ಆಗಿಬಿಟ್ಟಿತ್ತು ಟೈಮ್ ಬಂದು.
ಇವಾಗ ನಮ್ಮ ಅತ್ತಿಗೆ ಮನೆ ಹತ್ರ ಬಂದು, ಹಾಂ ತರ್ತಾಳ. ಮನೆ ಕೀನ ಮೇಲೆ ಬಿಟ್ಟಿದ್ದು. ನನ್ನ ಮಗಳು ತರಕ್ಕೆ ಹೋಗಿದ್ದಾಳೆ. ನಮ್ಮ ಅತ್ತಿಗೆ ಮನೆಗೆ ಏನು ಇವಾಗ ಹೋಗಲ್ಲ, ಟೈಮ್ ಆಗಿಬಿಟ್ಟಿದೆ. ಅಲ್ಲೇ 8 o'clock ಆಗಿಬಿಟ್ಟಿದೆ. ಇವಾಗ ಮನೆಗೆ ಹೋಗಿ ಅಡುಗೆ ಮಾಡಬೇಕು. ಅದರಿಂದ ಬಾ ಮೇಲ್ಗಡೆ ಅಂದರು, ಹೋಗಿಲ್ಲ ನಾನು. ಇವಾಗ ನನ್ನ ಮಗಳು ಕೀ ತೊಗೊಂಬಂದರೆ ಮನೆಗೆ ಹೊರಡ್ತೀನಿ. ಇವಾಗ ನಾನು ಮನೆಗೆ ಬಂದು ಅಡುಗೆ ಎಲ್ಲ ಮುಗಿಸ್ದೆ. ಇವಾಗ ಊಟ ಮಾಡಬೇಕು. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ.